ಸೊ ಇದಕ್ಕೆ ನೀವಿಲ್ಲಿ ನೋಡ್ತಾ ಇರ್ಬೋದು, Prathap ಅವರು ದುಬೈನಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅದ್ಭುತವಾದಂತಹ ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. Prathap ಅವರು ದೇವಸ್ಥಾನದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಸುಂದರ ಕ್ಷಣವನ್ನು ಕಳೀತಾರೆ. ನಿಜಕ್ಕೂ ಕೂಡ ಒಂದು ದುಬೈ ದೇವಸ್ಥಾನ ಅಂದ್ರೆ ತುಂಬಾನೇ ಪ್ರಖ್ಯಾತಿ ಮತ್ತೆ ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನ, ತುಂಬಾನೇ ಒಂದು ಸ್ವಚ್ಛತೆಯಾಗಿರುವಂತಹ ದೇವಸ್ಥಾನ, ಚೆನ್ನಾಗಿಯೂ ಕೂಡ ಕಟ್ಟಿಸಿದ್ದಾರೆ. ಐಶ್ವರ್ಯಮಯ ಆಗಿರುವಂತಹ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಅಲ್ಲಿಗೆ ದುಬೈಗೆ ಹೋದಂತಹ ಟೈಮ್ನಲ್ಲಿ Prathap ಅವರು ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಡ್ತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಎಲ್ಲರೂ ಕೂಡ ದುಬೈ ಸುತ್ತಾಟ ಮಾಡಕ್ ಹೋಗ್ತಾರೆ. ಸಾಕಷ್ಟು ಜನ ಇದನ್ನ ಮರ್ತೇ ಬಿಡ್ತಾರೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ. ಅಲ್ಲಿ ಅದ್ಭುತವಾದಂತಹ ದೇವಸ್ಥಾನಗಳು ಕೂಡ ಇದೆ, ನಮ್ಮ ಒಂದು ದೇವಸ್ಥಾನ. ಸೊ ಹೀಗಾಗಿ ಅಲ್ಲೂ ಕೂಡ Prathap ಹೋಗಿ ಕೈ ಮುಗಿದು ನಮಸ್ಕರಿಸಿದ್ದಾರೆ. ಆ, ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗಿದೆ. Prathap ಅವರನ್ನ ಅಲ್ಲಿಗೆ ಅಂದ್ರೆ ಫ್ರೆಂಡ್ಸ್ ಇರ್ತಾರಲ್ಲ, ದುಬೈ ಫ್ರೆಂಡ್ಸ್ನಲ್ಲಿ ಇದ್ರಲ್ಲ ಸಂಘದವರು, ಅವರು ಕೂಡ ಕರ್ಕೊಂಡು ಹೋಗಿರ್ತಾರೆ Prathap ಹೋಗ್ಬೇಕು ಅನ್ನೋಂಥ ಕಾರಣ. ಸೊ ಹೀಗಾಗಿ Prathap ಅವರು ಹೋಗಿ ಕೈ ಮುಗಿದು ನಮಸ್ಕರಿಸಿ ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ. Prathap ನಿಜಕ್ಕೂ ಕೂಡ ಅದ್ಭುತವಾದಂಥ ವ್ಯಕ್ತಿ. ಬಿಗ್ ಬಾಸ್ನಲ್ಲಿ ಇಷ್ಟಪಟ್ಟಂತ ಜನರು ನಂತರದಲ್ಲಿ ಬೇರೆ ಬೇರೆ ಕಡೆ ಕರ್ಸ್ಕೊಳ್ಳುವುದಾಗಿರ್ಬೋದು, ಗ್ರ್ಯಾಂಡ್ ಓಪನಿಂಗ್ ಆಗಿರ್ಬೋದು, ಮೀಟಪ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. Prathapಗೆ ಬಹಳಷ್ಟು ಖುಷಿ ಆಯಿತು. ದುಬೈಗೆ ಹೋಗಿದ್ದಂಥ Prathap ಅವರಿಗೆ ಸನ್ಮಾನ ಕೂಡ ಮಾಡಿದ್ರು. ಒಳ್ಳೆ ಅದ್ಭುತ ಕ್ಷಣವನ್ನು ಕೂಡ ಕಳೀತಾರೆ. ಮೋಜು ಮಸ್ತಿ, ಡ್ಯಾನ್ಸ್ ಪರ್ಫಾರ್ಮೆನ್ಸ್, ಸೊ ಈ ರೀತಿ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಬಹಳಷ್ಟು ಜನರಿಗೆ Prathap ಅವರನ್ನ ದುಬೈನಲ್ಲಿ ನೋಡಿ ಇಷ್ಟವಾಗಿದೆ.